ಫುಡ್ ಮಿನಿಸ್ಟರ್ ಡೆಲ್ಲಿಗೆ ಹೋದರು. ಅಕ್ಕಿ ದಾಸ್ತಾನಲ್ಲಿ ಇತ್ತು, ಆದರೆ ಕರ್ನಾಟಕಕ್ಕೆ ಹೆಸರು ಬರುತ್ತೆ ಅಂತ ಅಕ್ಕಿ ಕೊಡಲಿಲ್ಲ. ರಿಪೀಟ್ ಮಾಡಿ ಹೇಳ್ತೀನಿ, ಅಕ್ಕಿ ಕೊಡಲಿಲ್ಲ. ಅದಕ್ಕಾಗಿಯೇ ನಾವು ಐದು ಕೆ ಜಿ ಅಕ್ಕಿ ಪ್ಲಸ್ ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ, ಆ ಕಡೆ ಮೂವತ್ತೈದು ರೂಪಾಯಿ ಥರ ಕೊಡ್ತಾಯಿದ್ದೇವೆ. ಈಗ ಇಷ್ಟು ಒಂದು ತಿಂಗಳು, ಒಂದು ವರ್ಷ ಒಂಬ ಮಾಮೂಲಿ ಒಂದು ವರ್ಷ ಒಂಬತ್ತು ತಿಂಗಳು ಆದಮೇಲೆ ಈಗ ನಾವು ಅಕ್ಕಿ ಕೊಡ್ತೀವಿ ಅಂತಾರೆ. ಅವರು ಒಂದು ಕಾರ್ಯಕ್ರಮ ಮಾಡಿದ್ರು, ಜ್ಞಾಪಕ ಇರಬೇಕು ಮಾಧ್ಯಮದ ಸ್ನೇಹಿತರಿಗೆ. ಗಾಡೀಲಿ ತೊಗೊಂಬಂದು ಅಕ್ಕಿ ಕೊಟ್ಟರು ಒಂದು ದಿವಸ ಎರಡು ದಿವಸ, ಆಮೇಲೆ ಅಕ್ಕಿ ಕೊಡಲಿಲ್ಲ. ಅದೆಲ್ಲ ನಮ್ಮ ಕಾರ್ಯಕ್ರಮ. ಕೊಡ್ತೀವಿ ಅಂದರೆ ನುಡಿದಂತೆ ನಡೆಯೋ ಸರ್ಕಾರ ನಮ್ಮದು, ಸಿದ್ದರಾಮಯ್ಯನ ಸರ್ಕಾರ. ಅದರಿಂದ ನಾವು ಮಾಡ್ತಾ ಇದ್ದೇವೆ.
ಕಡಿಮೆ ಸಿಗ್ತದೆ ಅಂದ್ರೆ ಗಮನಿಸ್ತೀರಾ ಸರ್ ಮುಂದೆ ಹೇಗೆ?
ಅಲ್ಲ, ಇವ್ರು ಅಕ್ಕಿನ ಈಗ ಇವರು ರಾಜಕೀಯ ಮಾಡ್ತಾ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೇಳ್ದಾಗ ಕೊಡಲಿಲ್ಲ.
ಏನು ಇಪ್ಪತ್ತೆರಡು ರೂಪಾಯಿ ಕೊಡ್ತಾ ಇದೆ ಹೆಂಗಿದೆ?
ಇಷ್ಟು ದಿವಸ ಎಫ್ ಸಿ ಎಫ್ ಸಿ ಅಲ್ಲಿ ಇದ್ರೂ ಕೊಡಲಿಲ್ಲ.
ಎಫ್ ಸಿ ಐಯಲ್ಲಿ ಇದ್ದರೂ ಕೊಡಲಿಲ್ಲ. ಎಫ್ ಸಿ ಐಯಲ್ಲಿ ಇದ್ದರೂ ಕೊಡಲಿಲ್ಲ.
ಅದನ್ನು ಹೇಳಿದೆ ನಾನು, ಕೊಟ್ಟಿಲ್ಲ. ನಮ್ಮ ಮುಖ್ಯಮಂತ್ರಿಗಳ ಕಾಗದ ಬರೆದ್ರು, ಮುಖ್ಯಮಂತ್ರಿಗಳು ಕೇಳಿಕೊಂಡು ಫುಡ್ ಮಿನಿಸ್ಟರ್ ಡೆಲ್ಲಿಗೆ ಕಳಿಸಿದ್ರು, ಅವತ್ತು ಕೊಡಲಿಲ್ಲ. ಒಬ್ಬ B J P M P, ಒಬ್ಬ ಬಿ ಜೆ ಪಿ ಮಂತ್ರಿಗಳು ಮಾತಾಡಲಿಲ್ಲ. ಒಂದು ಮಾತೇನು, ಕೇಂದ್ರ ಸರ್ಕಾರ ಇದು ಯಾಕೆ ಅಂದರೆ ಫುಡ್ ಸೆಕ್ಯೂರಿಟಿ ಆ್ಯಕ್ಟಲ್ಲಿ ಮಾಡಿದ್ದು ನಾವೇ. ನಾನು ಕೇಂದ್ರ ಸರ್ಕಾರದ ಒಂದು ಅಲ್ಲಿ ಹೇಳಲಿಲ್ಲ. ಈಗ ಪೂಜಾರಿ ಸಾಲ ಎಷ್ಟು ಮಹತ್ವವಾದಂಥದ್ದು, ಐದು ಸಾವಿರ ರೂಪಾಯಿ ಏನು ಮುಖ್ಯ ಅಲ್ಲ. ಎಷ್ಟು ಈ ದೊಡ್ಡ ದೊಡ್ಡ ಬ್ಯಾಂಕ್ಗಳು, ದೊಡ್ಡ ದೊಡ್ಡವರು ಅದಾನಿ ಅಂಬಾನಿ ಎಷ್ಟು ಲೂಟ್ ಹೊಡಿತಾವ್ರೆ. ಆದರೆ ಪೂಜಾರಿ ಅವ್ರು ನೀವು ನೆನೆಸ್ಕೊಳ್ತೀವಿ ನಾವು, ಬಡಬಗ್ಗರಿಗೆ ರಸ್ತೆ ಬದಿ ವ್ಯಾಪಾರಿಗಳಿಗೆ ಕೊಡಲಿಲ್ವ? ಅದಕ್ಕಿನ್ನ ಇವ್ರು ಯಾವುದೂ ಮಾಡಲ್ಲ, ಬರೀ ನಾವು ಮಾಡಿದ್ದನ್ನು ಕಾಮೆಂಟ್ ಮಾಡ್ತಾರೆ. ಇವ್ರು ಕಾರ್ಯಕ್ರಮ ಹೇಳಿ ನೋಡೋಣ. ಅರ್ಕಲ್ ಸೀರೆ ಮುರ್ಕಲ್ ಸೈಕಲ್ ಕೊಟ್ಟು ಮುಗಿಸಿದ್ರು ಇವರು ಮಾನ್ಯ ಯಡಿಯೂರಪ್ಪನವರು. ಇವತ್ತಿನವರೆಗೂ ಜನಪರ ಕಾರ್ಯಕ್ರಮ ಯಾವುದಾದ್ರೂ ಇದೆಯಾ? ಇಲ್ಲ. ಒಂದು ರೂಪಾಯಿ ಕಾರ್ಯಕ್ರಮಕ್ಕೆ ನೂರು ರೂಪಾಯಿ ಪ್ರಚಾರಕ್ಕೆ ಖರ್ಚು ಮಾಡ್ತಾರೆ. ನಾವು ನೂರು ರೂಪಾಯಿ ಖರ್ಚು ಮಾಡಿದ್ರೆ ಒಂದು ರೂಪಾಯಿ ಪ್ರಚಾರ ನಾವು ಮಾಡ್ಕೊಳ್ಳಲ್ಲ. ಇದು ನಮ್ಮ ಪರಿಸ್ಥಿತಿ. ಧನ್ಯವಾದ. ಫುಡ್ ಮಿನಿಸ್ಟರ್ ಡೆಲ್ಲಿಗೆ ಹೋದರು, ಅಕ್ಕಿ ದಾಸ್ತಾನಲ್ಲಿ ಇತ್ತು, ಆದರೆ ಕರ್ನಾಟಕಕ್ಕೆ ಹೆಸರು ಬರುತ್ತೆ ಅಂತ ಅಕ್ಕಿ ಕೊಡಲಿಲ್ಲ. ರಿಪೀಟ್ ಮಾಡಿ ಹೇಳ್ತೀನಿ, ಅಕ್ಕಿ ಕೊಡಲಿಲ್ಲ. ಅದಕ್ಕಾಗಿಯೇ ನಾವು ಐದು ಕೆ ಜಿ ಅಕ್ಕಿ ಪ್ಲಸ್ ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ, ಆ ಕಡೆ ಮೂವತ್ತೈದು ರೂಪಾಯಿ ಥರ ಕೊಡ್ತಾಯಿದ್ದೇವೆ. ಈಗ ಇಷ್ಟು ಒಂದು ತಿಂಗಳು, ಒಂದು ವರ್ಷ ಒಂಬ ಮಾಮೂಲಿ ಒಂದು ವರ್ಷ ಒಂಬತ್ತು ತಿಂಗಳು ಆದಮೇಲೆ ಈಗ ನಾವು ಅಕ್ಕಿ ಕೊಡ್ತೀವಿ ಅಂತಾರೆ. ಅವರು ಒಂದು ಕಾರ್ಯಕ್ರಮ ಮಾಡಿದ್ರು, ಜ್ಞಾಪಕ ಇರಬೇಕು ಮಾಧ್ಯಮದ ಸ್ನೇಹಿತರಿಗೆ. ಗಾಡೀಲಿ ತೊಗೊಂಬಂದು ಅಕ್ಕಿ ಕೊಟ್ಟರು ಒಂದು ದಿವಸ ಎರಡು ದಿವಸ, ಆಮೇಲೆ ಅಕ್ಕಿ ಕೊಡಲಿಲ್ಲ. ಅದೆಲ್ಲ ನಮ್ಮ ಕಾರ್ಯಕ್ರಮ. ಕೊಡ್ತೀವಿ ಅಂದರೆ ನುಡಿದಂತೆ ನಡೆಯೋ ಸರ್ಕಾರ ನಮ್ಮದು, ಸಿದ್ದರಾಮಯ್ಯನ ಸರ್ಕಾರ. ಅದರಿಂದ ನಾವು ಮಾಡ್ತಾ ಇದ್ದೇವೆ.
ಕಡಿಮೆ ಸಿಗ್ತದೆ ಅಂದ್ರೆ ಗಮನಿಸ್ತೀರಾ ಸರ್ ಮುಂದೆ ಹೇಗೆ?
ಅಲ್ಲ, ಇವ್ರು ಅಕ್ಕಿನ ಈಗ ಇವರು ರಾಜಕೀಯ ಮಾಡ್ತಾ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೇಳ್ದಾಗ ಕೊಡಲಿಲ್ಲ.
ಏನು ಇಪ್ಪತ್ತೆರಡು ರೂಪಾಯಿ ಕೊಡ್ತಾ ಇದೆ ಹೆಂಗಿದೆ?
ಇಷ್ಟು ದಿವಸ ಎಫ್ ಸಿ ಎಫ್ ಸಿ ಅಲ್ಲಿ ಇದ್ರೂ ಕೊಡಲಿಲ್ಲ.
ಎಫ್ ಸಿ ಐಯಲ್ಲಿ ಇದ್ದರೂ ಕೊಡಲಿಲ್ಲ. ಎಫ್ ಸಿ ಐಯಲ್ಲಿ ಇದ್ದರೂ ಕೊಡಲಿಲ್ಲ.
ಅದನ್ನು ಹೇಳಿದೆ ನಾನು, ಕೊಟ್ಟಿಲ್ಲ. ನಮ್ಮ ಮುಖ್ಯಮಂತ್ರಿಗಳ ಕಾಗದ ಬರೆದ್ರು, ಮುಖ್ಯಮಂತ್ರಿಗಳು ಕೇಳಿಕೊಂಡು ಫುಡ್ ಮಿನಿಸ್ಟರ್ ಡೆಲ್ಲಿಗೆ ಕಳಿಸಿದ್ರು, ಅವತ್ತು ಕೊಡಲಿಲ್ಲ. ಒಬ್ಬ B J P M P, ಒಬ್ಬ ಬಿ ಜೆ ಪಿ ಮಂತ್ರಿಗಳು ಮಾತಾಡಲಿಲ್ಲ. ಒಂದು ಮಾತೇನು, ಕೇಂದ್ರ ಸರ್ಕಾರ ಇದು ಯಾಕೆ ಅಂದರೆ ಫುಡ್ ಸೆಕ್ಯೂರಿಟಿ ಆ್ಯಕ್ಟಲ್ಲಿ ಮಾಡಿದ್ದು ನಾವೇ. ನಾನು ಕೇಂದ್ರ ಸರ್ಕಾರದ ಒಂದು ಅಲ್ಲಿ ಹೇಳಲಿಲ್ಲ. ಈಗ ಪೂಜಾರಿ ಸಾಲ ಎಷ್ಟು ಮಹತ್ವವಾದಂಥದ್ದು, ಐದು ಸಾವಿರ ರೂಪಾಯಿ ಏನು ಮುಖ್ಯ ಅಲ್ಲ.
ಎಷ್ಟು ಈ ದೊಡ್ಡ ದೊಡ್ಡ ಬ್ಯಾಂಕ್ಗಳು, ದೊಡ್ಡ ದೊಡ್ಡವರು ಅದಾನಿ ಅಂಬಾನಿ ಎಷ್ಟು ಲೂಟ್ ಹೊಡಿತಾವ್ರೆ. ಆದರೆ ಪೂಜಾರಿ ಅವ್ರು ನೀವು ತೆರೆಸ್ಕೊಳ್ತೀವಿ ನಾವು, ಬಡಬಗ್ಗರಿಗೆ ರಸ್ತೆ ಬದಿ ವ್ಯಾಪಾರಿಗಳಿಗೆ ಕೊಡಲಿಲ್ವ? ಅದಕ್ಕಿನ್ನ ಇವ್ರು ಯಾವುದೂ ಮಾಡಲ್ಲ, ಬರೀ ನಾವು ಮಾಡಿದ್ದನ್ನು ಕಾಮೆಂಟ್ ಮಾಡ್ತಾರೆ. ಇವ್ರು ಕಾರ್ಯಕ್ರಮ ಹೇಳಿ ನೋಡೋಣ. ಅರ್ಕಲ್ ಸೀರೆ ಮುರ್ಕಲ್ ಸೈಕಲ್ ಕೊಟ್ಟು ಮುಗಿಸಿದ್ರು ಇವರು ಮಾನ್ಯ ಯಡಿಯೂರಪ್ಪನವರು. ಇವತ್ತಿನವರೆಗೂ ಜನಪರ ಕಾರ್ಯಕ್ರಮ ಯಾವುದಾದ್ರೂ ಇದೆಯಾ? ಇಲ್ಲ. ಒಂದು ರೂಪಾಯಿ ಕಾರ್ಯಕ್ರಮಕ್ಕೆ ನೂರು ರೂಪಾಯಿ ಪ್ರಚಾರಕ್ಕೆ ಖರ್ಚು ಮಾಡ್ತಾರೆ. ನಾವು ನೂರು ರೂಪಾಯಿ ಖರ್ಚು ಮಾಡಿದ್ರೆ ಒಂದು ರೂಪಾಯಿ ಪ್ರಚಾರ ನಾವು ಮಾಡ್ಕೊಳ್ಳಲ್ಲ. ಇದು ನಮ್ಮ ಪರಿಸ್ಥಿತಿ. ಧನ್ಯವಾದ. ನಮ್ಮ ಫುಡ್ ಮಿನಿಸ್ಟರ್ ಡೆಲ್ಲಿಗೆ ಹೋದರು, ಅಕ್ಕಿ ದಾಸ್ತಾನಲ್ಲಿ ಇತ್ತು, ಆದರೆ ಕರ್ನಾಟಕಕ್ಕೆ ಹೆಸರು ಬರುತ್ತೆ ಅಂತ ಅಕ್ಕಿ ಕೊಡಲಿಲ್ಲ. ರಿಪೀಟ್ ಮಾಡಿ ಹೇಳ್ತೀನಿ, ಅಕ್ಕಿ ಕೊಡಲಿಲ್ಲ. ಅದಕ್ಕಾಗಿಯೇ ನಾವು ಐದು ಕೆ ಜಿ ಅಕ್ಕಿ ಪ್ಲಸ್ ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ, ಆ ಕಡೆ ಮೂವತ್ತೈದು ರೂಪಾಯಿ ಥರ ಕೊಡ್ತಾ ಇದ್ದೇವೆ. ಈಗ ಇಷ್ಟು ಒಂದು ತಿಂಗಳು, ಒಂದು ವರ್ಷ ಒಂಬತ್ತು ಮಾಮೂಲಿ ಒಂದು ವರ್ಷ ಒಂಬತ್ತು ತಿಂಗಳು ಆದಮೇಲೆ ಈಗ ನಾವು ಅಕ್ಕಿ ಕೊಡ್ತೀವಿ ಅಂತಾರೆ. ಅವರು ಒಂದು ಕಾರ್ಯಕ್ರಮ ಮಾಡಿದ್ರು, ಜ್ಞಾಪಕ ಇರಬೇಕು ಮಾಧ್ಯಮದ ಸ್ನೇಹಿತರಿಗೆ. ಗಾಡೀಲಿ ತಗೊಂಬಂದು ಅಕ್ಕಿ ಕೊಟ್ಟರು ಒಂದು ದಿವಸ ಎರಡು ದಿವಸ, ಆಮೇಲೆ ಅಕ್ಕಿ ಕೊಡಲಿಲ್ಲ. ಅದೆಲ್ಲ ನಮ್ಮ ಕಾರ್ಯಕ್ರಮ. ಕೊಡ್ತೀವಿ ಅಂದರೆ ನುಡಿದಂತೆ ನಡೆಯೋ ಸರ್ಕಾರ ನಮ್ಮದು, ಸಿದ್ದರಾಮಯ್ಯನ ಸರ್ಕಾರ. ಅದರಿಂದ ನಾವು ಮಾಡ್ತಾ ಇದ್ದೇವೆ.
ಕಡಿಮೆಗೆ ಸಿಗ್ತದೆ ಅಂದ್ರೆ ಗಮನಿಸ್ತೀರಾ ಸರ್ ಮುಂದೆ ಹೇಗೆ?
ಅಲ್ಲ, ಇವ್ರು ಅಕ್ಕಿನ ಈಗ ಇವರು ರಾಜಕೀಯ ಮಾಡ್ತಾರೆ, ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೇಳ್ದಾಗ ಕೊಡಲಿಲ್ಲ.
ಏನು ಇಪ್ಪತ್ತೆರಡು ರೂಪಾಯಿ ಕೊಡ್ತೇವೆ ಅಂತಿದ್ದಾರೆ.
ಎಷ್ಟು ದಿವಸ ಎಫ್ ಸಿ ಎಫ್ ಸಿ ಅಲ್ಲಿ ಇದ್ರೂ ಕೊಡಲಿಲ್ಲ.
ಎಫ್ ಸಿ ಐಯಲ್ಲಿ ಇದ್ದರೂ ಕೊಡಲಿಲ್ಲ. ಎಫ್ ಸಿ ಐಯಲ್ಲಿ ಇದ್ದರೂ ಕೊಡಲಿಲ್ಲ.
ಅದನ್ನು ಹೇಳಿದೆ ನಾನು, ಕೊಟ್ಟಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಕಾಗದ ಬರೆದ್ರು, ಮುಖ್ಯಮಂತ್ರಿಗಳು ಕೇಳಿಕೊಂಡ್ರು, ಫುಡ್ ಮಿನಿಸ್ಟರ್ ಡೆಲ್ಲಿಗೆ ಕಳಿಸಿದ್ರು, ಅವತ್ತು ಕೊಡಲಿಲ್ಲ. ಒಬ್ಬ B J P M P, ಒಬ್ಬ ಬಿ ಜೆ ಪಿ ಮಂತ್ರಿಗಳು ಮಾತಾಡಲಿಲ್ಲ. ಒಂದು ಮಾತೇನು, ಕೇಂದ್ರ ಸರ್ಕಾರ ಇದು ಯಾಕೆ ಅಂದರೆ ಫುಡ್ ಸೆಕ್ಯೂರಿಟಿ ಆ್ಯಕ್ಟಲ್ಲಿ ಮಾಡಿದ್ದು ನಾವೇ. ನಾನು ಕೇಂದ್ರ ಸರ್ಕಾರದ ಒಂದು ಅಲ್ಲಿ ಹೇಳಲಿಲ್ಲ. ಈಗ ಪೂಜಾರಿ ಸಾಲ ಎಷ್ಟು ಮಹತ್ವವಾದಂಥದ್ದು, ಐದು ಸಾವಿರ ರೂಪಾಯಿ ಅದು ಮುಖ್ಯ ಅಲ್ಲ. ಎಷ್ಟು ಈ ದೊಡ್ಡ ದೊಡ್ಡ ಬ್ಯಾಂಕ್ಗಳು, ದೊಡ್ಡ ದೊಡ್ಡವರು ಅದಾನಿ ಅಂಬಾನಿ ಎಷ್ಟು ಲೂಟ್ ಹೊಡಿತಾವ್ರೆ. ಆದರೆ ಪೂಜಾರಿ ಅವ್ರು ನೀವು ತೆರೆಸ್ಕೊಳ್ತೀವಿ ನಾವು, ಬಡಬಗ್ಗರಿಗೆ ರಸ್ತೆ ಬದಿ ವ್ಯಾಪಾರಿಗಳಿಗೆ ಕೊಡಲಿಲ್ವ? ಅದಕ್ಕಿನ್ನ ಇವ್ರು ಯಾವುದೂ ಮಾಡಲ್ಲ, ಬರೀ ನಾವು ಮಾಡಿದ್ದನ್ನು ಕಾಮೆಂಟ್ ಮಾಡ್ತಾರೆ. ಇವ್ರು ಕಾರ್ಯಕ್ರಮ ಹೇಳಿ ನೋಡೋಣ. ಅರ್ಕಲ್ ಸೀರೆ ಮುರ್ಕಲ್ ಸೈಕಲ್ ಕೊಟ್ಟು ಮುಗಿಸಿದ್ರು ಇವರು ಮಾನ್ಯ ಯಡಿಯೂರಪ್ಪನವರು. ಇವತ್ತಿನವರೆಗೂ ಜನಪರ ಕಾರ್ಯಕ್ರಮ ಯಾವುದಾದ್ರೂ ಇದೆಯಾ? ಇಲ್ಲ. ಒಂದು ರೂಪಾಯಿ ಕಾರ್ಯಕ್ರಮಕ್ಕೆ ನೂರು ರೂಪಾಯಿ ಪ್ರಚಾರಕ್ಕೆ ಖರ್ಚು ಮಾಡ್ತಾರೆ. ನಾವು ನೂರು ರೂಪಾಯಿ ಖರ್ಚು ಮಾಡಿದ್ರೆ ಒಂದು ರೂಪಾಯಿ ಪ್ರಚಾರ ನಾವು ಮಾಡ್ಕೊಳ್ಳಲ್ಲ. ಇದು ನಮ್ಮ ಪರಿಸ್ಥಿತಿ. ಧನ್ಯವಾದ. ನಮ್ಮ ಫುಡ್ ಮಿನಿಸ್ಟರ್ ಡೆಲ್ಲಿಗೆ ಹೋದರು, ಅಕ್ಕಿ ದಾಸ್ತಾನಲ್ಲಿತ್ತು, ಆದರೆ ಕರ್ನಾಟಕಕ್ಕೆ ಹೆಸರು ಬರುತ್ತೆ ಅಂತ ಅಕ್ಕಿ ಕೊಡಲಿಲ್ಲ. ರಿಪೀಟ್ ಮಾಡಿ ಹೇಳ್ತೀನಿ, ಅಕ್ಕಿ ಕೊಡಲಿಲ್ಲ. ಅದಕ್ಕಾಗಿಯೇ ನಾವು ಐದು ಕೆ ಜಿ ಅಕ್ಕಿ ಪ್ಲಸ್ ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ, ಆ ಕಡೆ ಮೂವತ್ತೈದು ರೂಪಾಯಿ ಥರ ಕೊಡ್ತಾ ಇದ್ದೇವೆ. ಈಗ ಇಷ್ಟು ಒಂದು ತಿಂಗಳು, ಒಂದು ವರ್ಷ ಒಂಬತ್ತು ಮಾಮೂಲಿ ಒಂದು ವರ್ಷ ಒಂಬತ್ತು ತಿಂಗಳು ಆದಮೇಲೆ ಈಗ ನಾವು ಅಕ್ಕಿ ಕೊಡ್ತೀವಿ ಅಂತಾರೆ. ಅವರು ಒಂದು ಕಾರ್ಯಕ್ರಮ ಮಾಡಿದ್ರು, ಜ್ಞಾಪಕ ಇರಬೇಕು ಮಾಧ್ಯಮದ ಸ್ನೇಹಿತರಿಗೆ. ಗಾಡೀಲಿ ತಗೊಂಬಂದು ಅಕ್ಕಿ ಕೊಟ್ಟರು ಒಂದು ದಿವಸ ಎರಡು ದಿವಸ, ಆಮೇಲೆ ಅಕ್ಕಿ ಕೊಡಲಿಲ್ಲ. ಅದೆಲ್ಲ ನಮ್ಮ ಕಾರ್ಯಕ್ರಮ. ಕೊಡ್ತೀವಿ ಅಂದರೆ ನುಡಿದಂತೆ ನಡೆಯೋ ಸರ್ಕಾರ ನಮ್ಮದು, ಸಿದ್ದರಾಮಯ್ಯನ ಸರ್ಕಾರ. ಅದರಿಂದ ನಾವು ಮಾಡ್ತಾ ಇದ್ದೇವೆ.
ಕಡಿಮೆಗೆ ಸಿಗ್ತದೆ ಅಂದ್ರೆ ಗಮನಿಸ್ತೀರಾ ಸರ್ ಮುಂದೆ ಹೇಗೆ?
ಅಲ್ಲ, ಇವ್ರು ಅಕ್ಕಿನ ಈಗ ಇವರು ರಾಜಕೀಯ ಮಾಡ್ತಾರೆ, ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೇಳ್ದಾಗ ಕೊಡಲಿಲ್ಲ.
ಏನು ಇಪ್ಪತ್ತೆರಡು ರೂಪಾಯಿ ಕೊಡ್ತೇವೆ ಅಂತಿದ್ದಾರೆ.
ಎಷ್ಟು ದಿವಸ ಎಫ್ ಸಿ
ಎಫ್ ಸಿ ಐಯಲ್ಲಿ ಇದ್ದರೂ ಕೊಡಲಿಲ್ಲ.
ಎಫ್ ಸಿ ಐಯಲ್ಲಿ ಇದ್ದರೂ ಕೊಡಲಿಲ್ಲ.
ಎಫ್ ಸಿ ಐಯಲ್ಲಿ ಇದ್ರೂ ಕೊಡಲಿಲ್ಲ. ಅದನ್ನು ಹೇಳಿದೆ ನಾನು, ಕೊಟ್ಟಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಕಾಗದ ಬರೆದ್ರು, ಮುಖ್ಯಮಂತ್ರಿಗಳು ಕೇಳಿಕೊಂಡ್ರು, ಫುಡ್ ಮಿನಿಸ್ಟರ್ ಡೆಲ್ಲಿಗೆ ಕಳಿಸಿದ್ರು, ಅವತ್ತು ಕೊಡಲಿಲ್ಲ. ಒಬ್ಬ B J P M P, ಒಬ್ಬ ಬಿ ಜೆ ಪಿ ಮಂತ್ರಿಗಳು ಮಾತಾಡಲಿಲ್ಲ. ಒಂದು ಮಾತೇನು, ಕೇಂದ್ರ ಸರ್ಕಾರ ಇದು ಯಾಕೆ ಅಂದರೆ ಫುಡ್ ಸೆಕ್ಯೂರಿಟಿ ಆ್ಯಕ್ಟಲ್ಲಿ ಮಾಡಿದ್ದು ನಾವೇ. ನಾನು ಕೇಂದ್ರ ಸರ್ಕಾರದ ಒಂದು ಅಲ್ಲಿ ಹೇಳಲಿಲ್ಲ. ಈಗ ಪೂಜಾರಿ ಸಾಲ ಎಷ್ಟು ಮಹತ್ವವಾದಂಥದ್ದು, ಐದು ಸಾವಿರ ರೂಪಾಯಿ ಏನು ಮುಖ್ಯ ಅಲ್ಲ. ಎಷ್ಟು ಈ ದೊಡ್ಡ ದೊಡ್ಡ ಬ್ಯಾಂಕ್ನವರು, ದೊಡ್ಡ ದೊಡ್ಡವರು ಅದಾನಿ ಅಂಬಾನಿ ಎಷ್ಟು ಲೂಟ್ ಹೊಡಿತಾವ್ರೆ. ಆದರೆ ಪೂಜಾರಿ ಅವ್ರು ನೀವು ತೆರೆಸ್ಕೊಳ್ತೀವಿ ನಾವು, ಬಡಬಗ್ಗರಿಗೆ ರಸ್ತೆ ಬದಿ ವ್ಯಾಪಾರಿಗಳಿಗೆ ಕೊಡಲಿಲ್ವ? ಅದಕ್ಕಿನ್ನ ಇವ್ರು ಯಾವುದೂ ಮಾಡಲ್ಲ, ಬರೀ ನಾವು ಮಾಡಿದ್ದನ್ನು ಕಾಮೆಂಟ್ ಮಾಡ್ತಾರೆ. ಇವ್ರು ಕಾರ್ಯಕ್ರಮ ಹೇಳಿ ನೋಡೋಣ. ಅರ್ಕಲ್ ಸೀರೆ ಮುರ್ಕಲ್ ಸೈಕಲ್ ಕೊಟ್ಟು ಮುಗಿಸಿದ್ರು ಇವರು ಮೊನ್ನೆ ಯಡಿಯೂರಪ್ಪನವರು. ಇವತ್ತಿನವರೆಗೂ ಜನಪರ ಕಾರ್ಯಕ್ರಮ ಯಾವುದಾದ್ರೂ ಇದೆಯಾ? ಇಲ್ಲ. ಒಂದು ರೂಪಾಯಿ ಕಾರ್ಯಕ್ರಮಕ್ಕೆ ನೂರು ರೂಪಾಯಿ ಪ್ರಚಾರಕ್ಕೆ ಖರ್ಚು ಮಾಡ್ತಾರೆ. ನಾವು ನೂರು ರೂಪಾಯಿ ಖರ್ಚು ಮಾಡಿದ್ರೆ ಒಂದು ರೂಪಾಯಿ ಪ್ರಚಾರ ನಾವು ಮಾಡ್ಕೊಳ್ಳಲ್ಲ. ಇದು ನಮ್ಮ ಪರಿಸ್ಥಿತಿ. ಧನ್ಯವಾದ. ಫುಡ್ ಮಿನಿಸ್ಟರ್ ಡೆಲ್ಲಿಗೆ ಹೋದರು, ಅಕ್ಕಿ ದಾಸ್ತಾನಲ್ಲಿ ಇತ್ತು, ಆದರೆ ಕರ್ನಾಟಕಕ್ಕೆ ಹೆಸರು ಬರುತ್ತೆ ಅಂತ ಅಕ್ಕಿ ಕೊಡಲಿಲ್ಲ. ರಿಪೀಟ್ ಮಾಡಿ ಹೇಳ್ತೀನಿ, ಅಕ್ಕಿ ಕೊಡಲಿಲ್ಲ. ಅದಕ್ಕಾಗಿಯೇ ನಾವು ಐದು ಕೆ ಜಿ ಅಕ್ಕಿ ಪ್ಲಸ್ ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ, ಆ ಕಡೆ ಮೂವತ್ತೈದು ರೂಪಾಯಿ ಥರ ಕೊಡ್ತಾ ಇದ್ದೇವೆ. ಈಗ ಇಷ್ಟು ಒಂದು ತಿಂಗಳು, ಒಂದು ವರ್ಷ ಒಂಬ ಮಾಮೂಲಿ ಒಂದು ವರ್ಷ ಒಂಬತ್ತು ತಿಂಗಳು ಆದಮೇಲೆ ಈಗ ನಾವು ಅಕ್ಕಿ ಕೊಡ್ತೀವಿ ಅಂತಾರೆ. ಅವರು ಒಂದು ಕಾರ್ಯಕ್ರಮ ಮಾಡಿದ್ರು, ಜ್ಞಾಪಕ ಇರಬೇಕು ಮಾಧ್ಯಮದ ಸ್ನೇಹಿತರಿಗೆ. ಗಾಡೀಲಿ ತಗೊಂಬಂದು ಅಕ್ಕಿ ಕೊಟ್ಟರು ಒಂದು ದಿವಸ ಎರಡು ದಿವಸ, ಆಮೇಲೆ ಅಕ್ಕಿ ಕೊಡಲಿಲ್ಲ. ಅದೆಲ್ಲ ನಮ್ಮ ಕಾರ್ಯಕ್ರಮ. ಕೊಡ್ತೀವಿ ಅಂದರೆ ನುಡಿದಂತೆ ನಡೆಯೋ ಸರ್ಕಾರ ನಮ್ಮದು, ಸಿದ್ದರಾಮಯ್ಯ ಸರ್ಕಾರ. ಅದರಿಂದ ನಾವು ಮಾಡ್ತಾ ಇದ್ದೇವೆ.
ಕಡಿಮೆಗೆ ಸಿಗ್ತದೆ ಅಂದ್ರೆ ಗಮನಿಸ್ತೀರಾ ಸರ್ ಮುಂದೆ ಹೇಗೆ?
ಅಲ್ಲ, ಇವ್ರು ಅಕ್ಕಿನ ಈಗ ಇವರು ರಾಜಕೀಯ ಮಾಡ್ತಾರೆ, ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೇಳ್ದಾಗ ಕೊಡಲಿಲ್ಲ.
ಏನು ಇಪ್ಪತ್ತೆರಡು ರೂಪಾಯಿ ಕೊಡ್ತೇವೆ ಅಂತಿದ್ರು.
ಎಷ್ಟು ದಿವಸ ಎಫ್ ಸಿ ಎಫ್ ಸಿ ಐಯಲ್ಲಿ ಇದ್ರೂ ಕೊಡಲಿಲ್ಲ.
ಎಫ್ ಸಿ ಐಯಲ್ಲಿ ಇದ್ದರೂ ಕೊಡಲಿಲ್ಲ. ಎಫ್ ಸಿ ಐಯಲ್ಲಿ ಇದ್ದರೂ ಕೊಡಲಿಲ್ಲ.
ಅದನ್ನು ಹೇಳಿದೆ ನಾನು, ಕೊಟ್ಟಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಕಾಗದ ಬರೆದ್ರು, ಮುಖ್ಯಮಂತ್ರಿಗಳು ಕೇಳಿಕೊಂಡ್ರು, ಫುಡ್ ಮಿನಿಸ್ಟರ್ ಡೆಲ್ಲಿಗೆ ಕಳಿಸಿದ್ರು, ಅವತ್ತು ಕೊಡಲಿಲ್ಲ. ಒಬ್ಬ B J P M P, ಒಬ್ಬ ಬಿ ಜೆ ಪಿ ಮಂತ್ರಿಗಳು ಮಾತಾಡಲಿಲ್ಲ. ಒಂದು ಮಾತೇನು, ಕೇಂದ್ರ ಸರ್ಕಾರ ಇದು ಯಾಕೆ ಅಂದರೆ ಫುಡ್ ಸೆಕ್ಯೂರಿಟಿ ಆ್ಯಕ್ಟಲ್ಲಿ ಮಾಡಿದ್ದು ನಾವೇ. ನಾನು ಕೇಂದ್ರ ಸರ್ಕಾರದ ಒಂದು ಅಲ್ಲಿ ಹೇಳಲಿಲ್ಲ. ಈಗ ಪೂಜಾರಿ ಸಾಲ ಎಷ್ಟು ಮಹತ್ವವಾದಂಥದ್ದು, ಐದು ಸಾವಿರ ರೂಪಾಯಿ ಏನು ಮುಖ್ಯ ಅಲ್ಲ. ಎಷ್ಟು ಈ ದೊಡ್ಡ ದೊಡ್ಡ ಬ್ಯಾಂಕ್ನವರು, ದೊಡ್ಡ ದೊಡ್ಡವರು ಅದಾನಿ ಅಂಬಾನಿ ಎಷ್ಟು ಲೂಟ್ ಹೊಡಿತಾವ್ರೆ. ಆದರೆ ಪೂಜಾರಿ ಅವ್ರು ನೀವು ತೆರೆಸ್ಕೊಳ್ತೀವಿ ನಾವು, ಬಡಬಗ್ಗರಿಗೆ ರಸ್ತೆ ಬದಿ ವ್ಯಾಪಾರಿಗಳಿಗೆ ಕೊಡಲಿಲ್ವ? ಅದಕ್ಕಿನ್ನ ಇವ್ರು ಯಾವುದೂ ಮಾಡಲ್ಲ, ಬರೀ ನಾವು ಮಾಡಿದ್ದನ್ನು ಕಾಮೆಂಟ್ ಮಾಡ್ತಾರೆ. ಇವ್ರು ಕಾರ್ಯಕ್ರಮ ಹೇಳಿ ನೋಡೋಣ. ಅರ್ಕಲ್ ಸೀರೆ ಮುರ್ಕಲ್ ಸೈಕಲ್ ಕೊಟ್ಟು ಮುಗಿಸಿದ್ರು ಇವರು ಮೊನ್ನೆ ಯಡಿಯೂರಪ್ಪನವರು. ಇವತ್ತಿನವರೆಗೂ ಜನಪರ ಕಾರ್ಯಕ್ರಮ ಯಾವುದಾದ್ರೂ ಇದೆಯಾ? ಇಲ್ಲ. ಒಂದು ರೂಪಾಯಿ ಕಾರ್ಯಕ್ರಮಕ್ಕೆ ನೂರು ರೂಪಾಯಿ ಪ್ರಚಾರಕ್ಕೆ ಖರ್ಚು ಮಾಡ್ತಾರೆ. ನಾವು ನೂರು ರೂಪಾಯಿ ಖರ್ಚು ಮಾಡಿದ್ರೆ ಒಂದು ರೂಪಾಯಿ ಪ್ರಚಾರ ನಾವು ಮಾಡ್ಕೊಳ್ಳಲ್ಲ. ಇದು ನಮ್ಮ ಪರಿಸ್ಥಿತಿ. ಧನ್ಯವಾದ. ಫುಡ್ ಮಿನಿಸ್ಟರ್ ಡೆಲ್ಲಿಗೆ ಹೋದರು, ಅಕ್ಕಿ ದಾಸ್ತಾನಲ್ಲಿ ಇತ್ತು, ಆದರೆ ಕರ್ನಾಟಕಕ್ಕೆ ಹೆಸರು ಬರುತ್ತೆ ಅಂತ ಅಕ್ಕಿ ಕೊಡಲಿಲ್ಲ. ರಿಪೀಟ್ ಮಾಡಿ ಹೇಳ್ತೀನಿ, ಅಕ್ಕಿ ಕೊಡಲಿಲ್ಲ. ಅದಕ್ಕಾಗಿಯೇ ನಾವು ಐದು ಕೆ ಜಿ ಅಕ್ಕಿ ಪ್ಲಸ್ ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ, ಆ ಕಡೆ ಮೂವತ್ತೈದು ರೂಪಾಯಿ ಥರ ಕೊಡ್ತಾ ಇದ್ದೇವೆ. ಈಗ ಇಷ್ಟು ಒಂದು ತಿಂಗಳು, ಒಂದು ವರ್ಷ ಒಂಬ ಮಾಮೂಲಿ ಒಂದು ವರ್ಷ ಒಂಬತ್ತು ತಿಂಗಳು ಆದಮೇಲೆ ಈಗ ನಾವು ಅಕ್ಕಿ ಕೊಡ್ತೀವಿ ಅಂತಾರೆ. ಅವರು ಒಂದು ಕಾರ್ಯಕ್ರಮ ಮಾಡಿದ್ರು, ಜ್ಞಾಪಕ ಇರಬೇಕು ಮಾಧ್ಯಮದ ಸ್ನೇಹಿತರಿಗೆ. ಗಾಡೀಲಿ ತಗೊಂಬಂದು ಅಕ್ಕಿ ಕೊಟ್ಟರು ಒಂದು ದಿವಸ ಎರಡು ದಿವಸ, ಆಮೇಲೆ ಅಕ್ಕಿ ಕೊಡಲಿಲ್ಲ. ಅದೆಲ್ಲ ನಮ್ಮ ಕಾರ್ಯಕ್ರಮ. ಕೊಡ್ತೀವಿ ಅಂದರೆ ನುಡಿದಂತೆ ನಡೆಯೋ ಸರ್ಕಾರ ನಮ್ಮದು, ಸಿದ್ದರಾಮಯ್ಯನ ಸರ್ಕಾರ. ಅದರಿಂದ ನಾವು ಮಾಡ್ತಾ ಇದ್ದೇವೆ.
ಕಡಿಮೆ ಸಿಗ್ತದೆ ಅಂದ್ರೆ ಗಮನಿಸ್ತೀರಾ ಸರ್ ಮುಂದೆ ಹೇಗೆ?
ಅಲ್ಲ, ಇವ್ರು ಅಕ್ಕಿನ ಈಗ ಇವರು ರಾಜಕೀಯ ಮಾಡ್ತಾರೆ, ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೇಳ್ದಾಗ ಕೊಡಲಿಲ್ಲ.
ಏನು ಇಪ್ಪತ್ತೆರಡು ರೂಪಾಯಿ ಕೊಡ್ತೇವೆ ಅಂತಿದ್ದಾರೆ.
ಎಷ್ಟು ದಿವಸ ಎಫ್ ಸಿ ಎಫ್ ಸಿ ಅಲ್ಲಿ ಇದ್ರೂ ಕೊಡಲಿಲ್ಲ.
ಎಫ್ ಸಿ ಐಯಲ್ಲಿ ಇದ್ದರೂ ಕೊಡಲಿಲ್ಲ, ಎಫ್ ಸಿ ಐಯಲ್ಲಿ ಇದ್ದರೂ ಕೊಡಲಿಲ್ಲ.
ಅದನ್ನು ಹೇಳಿದೆ ನಾನು, ಕೊಟ್ಟಿಲ್ಲ. ನಮ್ಮ ಮುಖ್ಯಮಂತ್ರಿಗಳ ಕಾಗದ ಬರೆದ್ರು, ಮುಖ್ಯಮಂತ್ರಿಗಳು ಕೇಳಿಕೊಂಡ್ರು, ಫುಡ್ ಮಿನಿಸ್ಟರ್ ಡೆಲ್ಲಿಗೆ ಕಳಿಸಿದ್ರು, ಅವತ್ತು ಕೊಡಲಿಲ್ಲ. ಒಬ್ಬ B J P M P, ಒಬ್ಬ ಬಿ ಜೆ ಪಿ ಮಂತ್ರಿಗಳು ಮಾತಾಡಲಿಲ್ಲ. ಒಂದು ಮಾತೇನು, ಕೇಂದ್ರ ಸರ್ಕಾರ ಇದು ಯಾಕೆ ಅಂದರೆ ಫುಡ್ ಸೆಕ್ಯೂರಿಟಿ ಆ್ಯಕ್ಟಲ್ಲಿ ಮಾಡಿದ್ದು ನಾವೇ. ನಾನು ಕೇಂದ್ರ ಸರ್ಕಾರದ ಒಂದು ಅಲ್ಲಿ ಹೇಳಲಿಲ್ಲ. ಈಗ ಪೂಜಾರಿ ಸಾಲ ಎಷ್ಟು ಮಹತ್ವವಾದಂಥದ್ದು, ಐದು ಸಾವಿರ ರೂಪಾಯಿ ಅದು ಮುಖ್ಯ ಅಲ್ಲ. ಎಷ್ಟು ಈ ದೊಡ್ಡ ದೊಡ್ಡ ಬ್ಯಾಂಕ್ಗಳು, ದೊಡ್ಡ ದೊಡ್ಡವರು ಅದಾನಿ ಅಂಬಾನಿ ಎಷ್ಟು ಲೂಟ್ ಹೊಡಿತಾವ್ರೆ. ಆದರೆ ಪೂಜಾರಿ ಅವ್ರು ನೀವು ತೆರೆಸ್ಕೊಳ್ತೀವಿ ನಾವು, ಬಡಬಗ್ಗರಿಗೆ ರಸ್ತೆ ಬದಿ ವ್ಯಾಪಾರಿಗಳಿಗೆ ಕೊಡಲಿಲ್ವ? ಅದಕ್ಕಿನ್ನ ಇವ್ರು ಯಾವುದೂ ಮಾಡಲ್ಲ, ಬರೀ ನಾವು ಮಾಡಿದ್ದನ್ನು ಕಾಮೆಂಟ್ ಮಾಡ್ತಾರೆ. ಇವ್ರು ಕಾರ್ಯಕ್ರಮ ಹೇಳಿ ನೋಡೋಣ. ಅರ್ಕಲ್ ಸೀರೆ ಮುರ್ಕಲ್ ಸೈಕಲ್ ಕೊಟ್ಟು ಮುಗಿಸಿದ್ರು ಇವರು ಮಾನ್ಯ ಯಡಿಯೂರಪ್ಪನವರು. ಇವತ್ತಿನವರೆಗೂ ಜನಪರ ಕಾರ್ಯಕ್ರಮ ಯಾವುದಾದ್ರೂ ಇದೆಯಾ? ಇಲ್ಲ. ಒಂದು ರೂಪಾಯಿ ಕಾರ್ಯಕ್ರಮಕ್ಕೆ ನೂರು ರೂಪಾಯಿ ಪ್ರಚಾರಕ್ಕೆ ಖರ್ಚು ಮಾಡ್ತಾರೆ. ನಾವು ನೂರು ರೂಪಾಯಿ ಖರ್ಚು ಮಾಡಿದ್ರೆ ಒಂದು ರೂಪಾಯಿ ಪ್ರಚಾರ ನಾವು ಮಾಡ್ಕೊಳ್ಳಲ್ಲ. ಇದು ನಮ್ಮ ಪರಿಸ್ಥಿತಿ. ಧನ್ಯವಾದ.
ಸರ್, ಕಳೆದ.